ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಪಪ್ಪಾಯ ಗಿಡದ ಬಗ್ಗೆ ಮಾಹಿತಿ ಕೊಡೋಣ ಅಂತ ಬರ್ತಾ ಇದ್ದೀನಿ. ಯಾರಿಗೋ ಪ ಡೆಂಗ್ಯೂ ಜ್ವರ ಬಂದಿದೆಯಂತೆ, ಅದರಿಂದ ಅವ್ರಿಗೆ ಪಪ್ಪಾಯ ಎಲೆಗಳು ಬೇಕು ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದಾರೆ. ಕಿತ್ಕೊಡೋಣ ಅಂತ ಬಂದೆ. ಹಂಗೆ ಅದನ್ನು ಒಂದು ವಿಡಿಯೋ ಮಾಡೋಣ ಅಂತ ಬರ್ತಾ ಇದ್ದೀನಿ ಬಂಧುಗಳೇ. ನೋಡಿ, ಇದು ಪಪ್ಪಾಯ ಗಿಡ, ನಾವೇನು ನೆಟ್ಟಿದ್ದಲ್ಲ. ನೋಡಿ, ಕೆಳಗಡೆ ಎಷ್ಟೊಂದು ಹುಟ್ಕೊಂಡಿದ್ದಾವೆ ಎಲ್ಲನೂ. ಕಾಯಿ ತಿಂದ್ಬಿಟ್ಟು ಬಿಸಾಕಿರೋದು, ಬೀಜಗಳು ಬಿಸಾಕಿದ್ವಿ, ಅವೆಲ್ಲ ಉಟ್ಕೊಂಡಿದ್ದಾವೆ. ತೆಗೆದು ಬೇರೆ ಕಡೆ ನೆಡಬೇಕು, ಮಳೆ ಬರಲಿ. ಈ ಬಿಸಿಲಿಗೆ ನೆ ಕಿತ್ತರೆ ಮತ್ತೆ ನೆಟ್ಕೊಳ್ಳಲ್ಲ ಎಲ್ಲೂ ಬೇರೆ ಕಡೆ ಅದು ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀವಿ ಬಂಧುಗಳೇ. ಇದನ್ನ ಇವಾಗ ಕಿತ್ಬಿಟ್ಟು ಮತ್ತೆ ನೆಟ್ಟರೆ ಬರುತ್ತೆ. ನೋಡಿ, ಎಷ್ಟಿಷ್ಟು ದೊಡ್ಡ ಗಿಡಗಳಾಗಿದ್ದಾವೆ. ಪಪ್ಪಾಯಿ ಎಲೆ ತುಂಬ ಒಳ್ಳೆಯದು. ಡೆಂಗ್ಯೂ ಜ್ವರ ಇರ್ತಕ್ಕಂಥವ್ರು ಎರಡು ಎಲೆ ಕಿತ್ಕೊಂಡು ಹೋಗ್ಬಿಟ್ಟು, ಅಥವಾ ಒಂದೆಲೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದೆಲೆನ ನೀರು ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಯಾಕಂದರೆ ಜಾಸ್ತಿ ನೀರು ಹಾಕ್ಕೊಂಡ್ರೆ ಕುಡಿಯೋಕ್ಕಾಗಲ್ಲ, ಕಹಿ ಇರುತ್ತೆ ಇದು. ಬೇವಿನ ಎಲೆಗಿಂತನೂ ತುಂಬ ಕಹಿ ಇರುತ್ತೆ ಬಂಧುಗಳೇ. ನಾನು ಕುಡ್ದಿದ್ದೀನಿ ಒಂದು ಸಲ. ಎರಡು ದಿವಸ ಕುಡಿದ್ರೆ ಸಾಕು, ವಾಸಿಯಾಗುತ್ತೆ. ಬಿಳಿ ರಕ್ತ ಕಣಗಳು ಇಂಪ್ರೂವ್ ಆಗಿಬಿಟ್ಟು ಬೇಗ ವಾಸಿ ಆಗುತ್ತೆ ಬಂಧುಗಳೇ. ಈ ಎಲೆನ ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆನೇ ಸೇವನೆ ಮಾಡಬೇಕು. ಆದರೆ ಕುಡಿದ ತಕ್ಷಣ ಕಹಿ ಇದೆ ಅಂತ ಹೇಳ್ಬಿಟ್ಟು ನೀರು ಮಾತ್ರ ಕುಡಿಯೋಕೆ ಹೋಗಬೇಡಿ. ಬೇಕಂದರೆ ಒಂದು ಚೂರು ಬೆಲ್ಲ ಬಾಯಿಗೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ನೀರು ಮಾತ್ರ ಯಾವುದೇ ಕಾರಣಕ್ಕೂ ಕುಡಿಬೇಡಿ. ಡೆಂಗ್ಯೂ ಜ್ವರ ಬೇಗ ನಿವಾರಣೆ ಆಗುತ್ತೆ. ಇದರ ಬಿಳಿ ರಕ್ತ ಕಣಗಳು ಏನಂತಾರೆ ಅದು ತುಂಬ ಬೇಗ ಇಂಪ್ರೂವ್ ಆಗುತ್ತೆ ಬಂಧುಗಳೇ. ನಿಮಗೆ ಕೊರೋನಾ ಟೈಮಲ್ಲೆಲ್ಲ ಗೊತ್ತಿರ್ಬೋದು, ಕೊರೋನಾ ಟೈಮಲ್ಲೆಲ್ಲ ತುಂಬ ಕುಡಿತಾ ಇದ್ರು. ಯಾಕಂದರೆ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದ್ದರೆ ಯಾವುದೇ ಕಾಯಿಲೆಗಳು ಬಂದರೂ ನಮ್ಮ ದೇಹ ತಡ್ಕೊಳ್ಳುತ್ತೆ, ತಡೆಗಟ್ಟುತ್ತೆ ಬರ್ತಕ್ಕಂಥ ಕಾಯಿಲೆಗಳನ್ನ ಅಂತ ಹೇಳ್ಬಿಟ್ಟು ತುಂಬ ಕುಡಿತಾ ಇದ್ರು. ಆದ್ದರಿಂದ ಇದು ತುಂಬ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ. ಇನ್ನಷ್ಟು ಆರೋಗ್ಯಕರವಾದಂತಹ ಆಯುರ್ವೇದಿಕ್ ಔಷಧಿಗಳ ಬಗ್ಗೆ ಮಾಹಿತಿ ಬೇಕಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ವೀಕ್ಷಣೆ ಮಾಡಿ. ನಾನು ಹೇಳ್ತಕ್ಕಂಥ ಎಲ್ಲ ಆರೋಗ್ಯದ ಮಾಹಿತಿಗಳು ನಿಮಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ವಿಡಿಯೋನ ಶೇರ್ ಮಾಡಿ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಅಷ್ಟೇ ಅಲ್ಲದೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಲ್ಲದೆ ಮಲೇರಿಯಾ, ಜ ಡೆಂಗ್ಯೂ ಎರಡಕ್ಕೂ ಸಹ ತುಂಬ ಒಳ್ಳೆಯದು. ಕರುಳಿನ ಸಮಸ್ಯೆ ಇರ್ತಕ್ಕಂಥವ್ರು ಸಹ ಈ ಪಪ್ಪಾಯಿ ಎಲೆಗಳನ್ನ ಸೇವನೆ ಮಾಡ್ತಾರೆ, ಪಪ್ಪಾಯಿ ಎಲೆ ರಸವನ್ನು ಸೇವನೆ ಮಾಡ್ತಾರೆ. ಮತ್ತು ರಕ್ತ ಕಡಿಮೆ ಇರ್ತಕ್ಕಂಥವ್ರು ಪಪ್ಪಾಯಿನ ತುಂಬ ಯಥೇಚ್ಛವಾಗಿ ತಿಂತಾರೆ ಬಂಧುಗಳೇ. ಆದರೆ ಗರ್ಭಿಣಿ ಸ್ತ್ರೀಯರು ಮಾತ್ರ ಪಪ್ಪಾಯಿನ ಈ ಟೈಮಲ್ಲಿ ತಿನ್ನಲೇಬಾರ್ದು. ಯಾಕಂದರೆ ತುಂಬ ಬಿಸಿಲಿದೆ ಬೇಸಿಗೆ ಕಾಲದಲ್ಲಿ, ಪಪ್ಪಾಯಿನ ಸ್ವಲ್ಪ ಹೀಟ್ ಬಾಡಿಗೆ, ಅದರಿಂದ ಗರ್ಭಿಣಿ ಸ್ತ್ರೀಯರು ಮಾತ್ರ ಅವಾಯ್ಡ್ ಮಾಡಿ, ತಿನ್ನಕ್ಕೆ ಹೋಗಬೇಡಿ ಪಪ್ಪಾಯಿ ಕಾಯಿನ. ಪಪ್ಪಾಯಿ ಎಲೆಯಲ್ಲಿ ಎಷ್ಟೆಲ್ಲ ಮಹತ್ವ ಇದೆ, ಆದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಅದರಿಂದ ಒಂದು ಸಲ ತಿಳಿಸಿಬಿಡೋಣ, ಹಾಗೆ ಇದನ್ನೂ ಒಂದು ವಿಡಿಯೋ ಮಾಡೋಣ ಅಂತ ಬಂದೆ ಬಂಧುಗಳೇ. ಅವ್ರಿಗೆ ಒಂದು ಮಗುಗೆ ಡೆಂಗ್ಯೂ ಜ್ವರ ಆಗಿದೆಯಂತೆ, ಅದಕ್ಕೆ ಬಂದಿದ್ದಾರೆ. ಪ್ರತಿದಿನ ಬೆಳಗ್ಗೆ ದಿನ ಎರಡು ಎಲೆ ಕಿತ್ಕೊಂಡೋಗಿ ಬಂದು ಅಂತ ಹೇಳಿದ್ದೀನಿ ಬಂಧುಗಳೇ. ಆದ್ದರಿಂದ ಇವಾಗ ಜ್ಞಾಪಕ ಬಂತು. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.